ಬನ್ನಿ ಮೇಷರಾಶಿಯ ಈ ವರ್ಷದ ಭವಿಷ್ಯ ತಿಳಿಯೋಣ. ಮಂಗಳ ಗ್ರಹ ಮೇಷರಾಶಿ ಅಧಿಪತಿ. ಅದು ಕೇಂದ್ರ ಸ್ಥಾನದಲ್ಲಿದ್ದಾಗ ನಿಮ್ಮಲ್ಲಿ ಉತ್ಸಾಹ, ಶಕ್ತಿ, ಆತ್ಮವಿಶ್ವಾಸ ಹಾಗೂ ನಾಯಕತ್ವದ ಗುಣಗಳು ವೃದ್ಧಿಯಾಗೋದನ್ನು ನೋಡಬಹುದು. ಜೊತೆಗೆ ಈ ಸಮಯದಲ್ಲಿ ನಿಮ್ಮ ಕೋಪ ಹೆಚ್ಚಾಗೋ ಸಂಭವನೂ ಇದೆ. ಹಾಗಾಗಿ ನಿಮ್ಮ ಶಕ್ತಿನ ಸಕಾರಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿ ಉಪಯೋಗಿಸ್ಕೊಳ್ಳೋದು ಉತ್ತಮ. ನೀಚನಾಗಿ ಕಟಕದಲ್ಲಿದ್ದಾಗ ಮತ್ತು ದುಸ್ಥಾನದಲ್ಲಿ ಸಂಚಾರ ಮಾಡುವಾಗ, ಅಂದರೆ ಒಂದು ಏಪ್ರಿಲಿಂದ ಸೆಪ್ಟೆಂಬರ್ವರೆಗೂ ಆರು ತಿಂಗಳುಗಳ ಕಾಲ ಮತ್ತು ಡಿಸೆಂಬರಲ್ಲಿ ನಿಮ್ಮ ಬುದ್ಧಿನ ನಿಮ್ಮ ಕೈಯಲ್ಲೇ ಇಟ್ಕೊಳ್ಳಿ ಇಟ್ಕೊಳ್ಳಿ. ನೀವು ಎಲ್ಲೂ ಯಾರಿಗೂ ಏನು ಅಡ್ವೈಸ್ ಮಾಡೋದಕ್ಕೆ ಹೋಗಬೇಡಿ. ಶನಿ ಲಾಭದಲ್ಲಿ ಇದ್ದಾಗ ನೀವು ತುಂಬ ಒಳ್ಳೆಯ ಯೋಗನೇ ಅನುಭವಿಸಿದ್ದೀರಾ. ಆದರೆ ಈಗ ಶನಿ ಮೀನರಾಶಿಯಲ್ಲಿ ಚಲಿಸ್ತಿರೋದ್ರಿಂದ, ಅಂದರೆ ಮೇಷಕ್ಕೆ ವ್ಯಯಭಾವದಲ್ಲಿ ಇರೋದ್ರಿಂದ ನಿಮ್ಮ ಖರ್ಚು ಹೆಚ್ಚಾಗಬಹುದು. ಶುಭ ಕಾರ್ಯಕ್ಕೋ, ಮನೆಗೋ, ಕುಟುಂಬಕ್ಕೋ ಯಾವುದೋ ಒಳ್ಳೆ ಕೆಲಸಕ್ಕೇನೆ ಖರ್ಚು ಮಾಡ್ತೀರಾ. ಹಾಗೆ ನೀವು ವಿದೇಶಕ್ಕೆ ಹೋಗೋ ಅವಕಾಶನೂ ಇದೆ. ವಿದ್ಯಾರ್ಥಿಗಳಾಗಿದ್ದರೆ ಹೈಯರ್ ಸ್ಟಡೀಸ್ಗೋಸ್ಕರ ಹೋಗ್ತೀರಾ, ಎಂಪ್ಲಾಯೀಸ್ ಆಗಿದ್ದರೆ ಶಾರ್ಟ್ ಡ್ಯೂರೇಷನ್ ವರ್ಕ್ ಮೇಲೆ ಹೋಗ್ತೀರಾ. ಇದನ್ನು ಬಿಟ್ಟು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಕೂಡ ನೀವು ಫಾರಿನ್ಗೆ ಹೋಗೋ ಚಾನ್ಸಸ್ ಇದೆ. ಅಂದರೆ ಯಾವುದಾದ್ರೂ ಮೈನರ್ ಅಥವಾ ಮೇಜರ್ ಆಪ್ರೇಷನ್ಸ್ಗೂ ಹೋಗ್ತೀರಾ. ಇದೆಲ್ಲದ್ರ ನಡುವೆ ನಿಮಗೆ ವ್ಯರ್ಥ ಓಡಾಟ ಇರುತ್ತೆ. ಅಂದರೆ ಏನೂ ಉಪಯೋಗ ಆಗದೆ ಇದ್ದರೂ ಕೆಲಸಕ್ಕೆ ಸುಮ್ಮನೆ ಸಿಕ್ಕಾಪಟ್ಟೆ ಓಡಾಡ್ತೀರಾ. ಗುರುಗ್ರಹ ಈ ವರ್ಷ ಮೇಷರಾಶಿಗೆ ಸಂಬಂಧಪಟ್ಟ ಹಾಗೆ ಕುಟುಂಬ ಭಾವ ಮತ್ತು ಸುಖಭಾವದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸದ ಹೆಚ್ಚಳವನ್ನು ನೋಡ್ಬೋದು. ಸೊ ಕೆರಿಯರ್ ಡೆವಲಪ್ಮೆಂಟ್ಗೋಸ್ಕರ ಯಾವುದಾದ್ರೂ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸಸ್ನ ಮಾಡ್ಕೊಳ್ಳಿ. ಆದರೆ ಗುರು ಬಂದು ಬುಧನ ಮನೆಯಲ್ಲಿ ಕೂತಿರೋದ್ರಿಂದ ನೀವು ಮಾಡೋ ಕೆಲಸದಲ್ಲಿ ಶಾರ್ಟ್ಕಟ್ಸ್ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತೀರಾ. ಒಂದು ಕಡೆ ಸ್ಮಾರ್ಟಾಗಿ ಕೆಲಸ ಮಾಡೋದು ಒಳ್ಳೆಯದೇ ಆದರೂ ಬೇಗ ದುಡ್ಡು ಮಾಡೋಕೆ ಲಾಟ್ರಿ ತಗೊಳ್ಳೋಣ ಅಂತ ಅನಿಸ್ಬಿಟ್ರೆ ಅದು ತಪ್ಪು. ಹಾಗಾಗಿ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಡಿಸೆಂಬರಲ್ಲಿ ಗುರು ಕಟಕ ರಾಶಿಗೆ ಬಂದಾಗ ನಿಮಗೆ ಅನುಕೂಲ ಆಗತ್ತೆ. ಮತ್ತು ನೀವು ಭಾವನಾತ್ಮಕವಾಗಿ ಅಂದರೆ ಎಮೋಷ್ನಲಿ ತುಂಬ ಸ್ಟ್ರಾಂಗ್ ಆಗ್ತೀರಾ. ರಾಹು ಗ್ರಹ ಮೇ ನಂತರ ಕುಂಭರಾಶಿಗೆ ಅಂದರೆ ಮೇಷರಾಶಿಯವರಿಗೆ ಲಾಭಸ್ಥಾನಕ್ಕೆ ಹೋಗೋದ್ರಿಂದ ಕಷ್ಟಪಟ್ಟು ದುಡಿಯೋರ್ಗೆ, ಅದು ಯಾವ ಕೆಲಸನೇ ಆಗಿರಬಹುದು, ಕಷ್ಟಪಟ್ಟು ದುಡಿಯೋರ್ಗೆ ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಲಾಭ ಸಿಗುತ್ತೆ. ಕೇತು ಗ್ರಹ ಮೇ ನಂತರ ಸಿಂಹರಾಶಿಗೆ ಅಂದರೆ ಸೂರ್ಯಸಾರದಲ್ಲಿ ಬರೋದ್ರಿಂದ ಮೇಷರಾಶಿ ಹಾಗೂ ಮೇಷಲಗ್ನದ ಗರ್ಭಿಣಿ ಸ್ತ್ರೀಯರಿಗೆ, ತಂದೆ ಆಗಬೇಕು ಅಂದ್ಕೊಂಡಿರೋರಿಗೆ ಒಳ್ಳೆ ಸಮಯ ಅಲ್ಲ. ವಯಸ್ಸಾಗಿ ಮದುವೆ ಆಗದೇ ಇರೋರಿಗೆ ಮದುವೆ ಆಗತ್ತೆ, ಆದರೆ ಮಕ್ಕಳಾಗೋದು ಸ್ವಲ್ಪ ನಿಧಾನ.
ಧಾರ್ಮಿಕ ಗ್ರಹ ಕೇತು ಪಂಚಮದಲ್ಲಿ ಇರೋದ್ರಿಂದ ನೀವು ಸುಳ್ಳು ಹೇಳೋದು, ತಪ್ಪು ಮಾಡೋದು, ಕೆಟ್ಟ ಕೆಲಸ ಮಾಡೋದು ಮಾಡಿದ್ರೆ ಖಂಡಿತ ಸಿಕ್ಕಾಕೋತೀರ. ಜೈಲು ವಾಸ ಮಾಡೋ ಎಲ್ಲ ಲಕ್ಷಣನೂ ಕಾಣಿಸ್ತಾ ಇದೆ. ಹಾಗಾಗಿ ಡಿಸೆಂಬರ್ವರೆಗೂ ಹುಷಾರಾಗಿ ಇರೋದು ಉತ್ತಮ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ನೋಡೋದಾದರೆ, ಮೇಷರಾಶಿಗೆ ಸೇರಿದ ಜನರು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ವಿಶೇಷ ಕಾಳಜಿನೇ ವಹಿಸಬೇಕು. ನಿಯಮಿತ ವ್ಯಾಯಾಮ, ಆರೋಗ್ಯಕರ ಆಹಾರ ಮತ್ತು ಒತ್ತಡಗಳನ್ನು ಸರಿಯಾಗಿ ನಿರ್ವಹಿಸೋದು ಈ ಅವಧಿಯಲ್ಲಿ ನಿಮಗೆ ಶುಭವನ್ನು ಉಂಟು ಮಾಡುತ್ತೆ. ಹಾಗೆ ಈ ಸಮಯದಲ್ಲಿ ಮಂಗಳನ ಪ್ರಭಾವನೂ ನಿಮ್ಮ ಉತ್ಸಾಹ ಮತ್ತು ಶಕ್ತಿಯನ್ನು ಹೆಚ್ಚಿಸಬಹುದು. ಆದರೆ ನಿಮಗೆ ಸಣ್ಣ ಪುಟ್ಟ ಗಾಯ ಉಂಟಾಗೋ ಸಂಭವನೂ ಇದೆ. ಹಾಗಾಗಿ ಎಚ್ಚರಿಕೆಯಿಂದ ಇರಿ. ಇನ್ನು ಮೇಷರಾಶಿಯವರ ವೃತ್ತಿ ಜೀವನ, ಕಠಿಣ ಪರಿಶ್ರಮ ಮತ್ತು ಶಿಸ್ತುಬದ್ಧ ಜೀವನದ ರೂಪನ ಅಳವಡಿಸ್ಕೊಂಡ್ರೆ ಈ ವರ್ಷ ನಿಮ್ಮ ಯಶಸ್ಸನ್ನು ತಡೆಯೋದಿಕ್ಕೆ ಯಾರಿಂದಾನೂ ಸಾಧ್ಯ ಇಲ್ಲ. ಸಂಬಂಧಗಳ ಬಗ್ಗೆ ಹೇಳೋದಾದರೆ, ರಾಹು ಮತ್ತು ಕೇತುವಿನ ಪ್ರಭಾವದಿಂದ ಮೇಷರಾಶಿಗೆ ಸೇರಿದ ಜನರ ಸಂಬಂಧಗಳಲ್ಲಿ ಸಾಕಷ್ಟು ಏರಿಳಿತಗಳನ್ನು ಕಾಣ್ಬೋದು. ಹಾಗಾಗಿ ಈ ಸಮಯದಲ್ಲಿ ಗಂಡ ಹೆಂಡತಿ, ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಫ್ರೆಂಡ್ಸ್, ಕ್ಲೋಸ್ ರಿಲೇಟಿವ್ಸ್ ಜೊತೆ ಎಲ್ಲ ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗದೇ ಇರೋ ಹಾಗೆ ನೋಡ್ಕೋಬೇಕು. ಮತ್ತು ಪರಸ್ಪರ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಈ ಅವಧಿಯಲ್ಲಿ ಗುರುವಿನ ಸಂಚಾರ ನಿಮ್ಮ ಕುಟುಂಬ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸೋದ್ರ ಜೊತೆಗೆ ಮನೆಯಲ್ಲಿ ಸಂತೋಷನೂ ಇರೋ ಹಾಗೆ ಮಾಡುತ್ತೆ. ಆಸ್ತಿ ವಿಚಾರ, ಗುರು ಮತ್ತು ಶನಿ ಸ್ಥಾನದಿಂದ ಆಸ್ತಿಯನ್ನು ಗಳಿಸೋಕೆ ಒಳ್ಳೆ ಯೋಗ ಇದೆ. ಹಾಗೆ ಆಸ್ತಿನ ಮಾರಾಟ ಮಾಡೋದಕ್ಕೂ ಒಳ್ಳೆ ಅವಕಾಶಗಳು ಸಿಗತ್ತೆ. ಪ್ರಮುಖ ಸಲಹೆಗಳು: ಶನಿ ಸಂಚಾರದ ಸಮಯದಲ್ಲಿ ಶಿಸ್ತು ಮತ್ತು ದೀರ್ಘಕಾಲದ ಗುರಿಗಳ ಮೇಲೆ ಹೆಚ್ಚು ಗಮನ ಹರಿಸಿ. ಗುರುವಿನ ಸಂಚಾರದ ಸಮಯದಲ್ಲಿ ನಿಮ್ಮ ಜ್ಞಾನ, ಕೌಶಲ್ಯ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳನ್ನು ವಿಸ್ತರಿಸ್ಕೊಳ್ಳಿ. ಈ ಅವಧಿಯಲ್ಲಿ ಹಣಕಾಸಿನ ವಿಷಯವಾಗಿ ಬಹಳ ಜಾಗರೂಕತೆಯಿಂದ ಇರಬೇಕು ಮತ್ತು ಅನಗತ್ಯ ಅಪಾಯಗಳನ್ನು ತಪ್ಪಿಸಿ. ನಿಯಮಿತ ವ್ಯಾಯಾಮ ಮತ್ತು ಸಮತೋಲಿನ ಆಹಾರದ ಮೂಲಕ ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ. ನಿಮಗೆ ಪರಿಹಾರ: ಆದಾಯವನ್ನು ಹೆಚ್ಚಿಸೋದಿಕ್ಕೆ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜೆ ಮಾಡಿ. ಹತ್ತಿರದ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸಾಧ್ಯವಾದಾಗಲೆಲ್ಲ ಹಸುಗಳಿಗೆ ನೆಲಗಡಲೆ ಅಥವಾ ಕಡಲೆಬೇಳೆಯನ್ನು ದಾನ ಮಾಡಿ. ದೇವಾಲಯದ ಪುರೋಹಿತರಿಗೆ ಹಳದಿ ಬಣ್ಣದ ಬಟ್ಟೆಯನ್ನು ದಾನ ಮಾಡಿ. ದೇವಾಲಯದಲ್ಲಿ ದೀಪಗಳನ್ನು ಬೆಳಗಿಸೋದಿಕ್ಕೆ ಎಣ್ಣೆಯನ್ನು ದಾನ ಮಾಡ್ಬೋದು. ದೀಪಾರಾಧನೆ ಮಾಡೋದ್ರಿಂದ ದೀರ್ಘಾವಧಿಯಲ್ಲಿ ನಿಮ್ಮ ಗಳಿಕೆ ಅಂದರೆ ಸಂಪಾದನೆ ಹೆಚ್ಚಾಗುತ್ತೆ. ಧನ್ಯವಾದ. ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸಿ.